Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಬೆಳಗ್ಗೆ ಬೆಳಗ್ಗೆ ಸೂಪರಾಗಿ ರೆಡಿ ಆಗಿಬಿಟ್ಟಿದ್ದೀನಿ. ಈಗ ಟೈಮ್ ಬಂದು ಏಳುವರೆ ಫ್ರೆಂಡ್ಸ್. ಯಾಕೆ ಈ ಗೆಟಪಲ್ಲಿ ಹಿಂಗೆ ಬರ್ತಿದ್ದೀನಿ ಅಂದರೆ, ಯಾವಾಗಲೂ ನಾರ್ಮಲಾಗೆ ಹೋಗ್ತಿತ್ತಲ್ಲ ವೀಡಿಯೋ, ಒಂದು ಸ್ವಲ್ಪ ಏನಾದರೂ ಮಸಾಲ ಮಿಕ್ಸ್ ಮಾಡೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ನಮ್ಮ ಫ್ರೆಂಡ್ಸ್ ನೀವು ಇದ್ದೀರಲ್ಲ, ನೀವೇ ಕಮೆಂಟ್ ಮಾಡಿದ್ರಿ, ಒಂದಿನ ಪೂರ್ತಿ ಇಂಗ್ಲೀಷಲ್ಲೇ ಮಾತಾಡಿ ವೀಡಿಯೋ ಮಾಡಿ ಅಂತ. ನಂದು ಇಂಗ್ಲೀಷ್ ಕೇಳ್ಬಿಟ್ರೆ ಮಕ್ಕಳು ಸಹ ಇಂಗ್ಲೀಷ್ನ ಮರ್ತೋಗ್ಬಿಡ್ಬೇಕು, ಅವ್ರ ಟೀಚರ್ಗೆ ಹೋಗ್ಬಿಟ್ಟು ಡೌಟ್ ಕೇಳಬೇಕು, ನೀವು ಹೇಳ್ಕೊಡ್ತಾರೋ ಸರಿನಾ, ಇವ್ರು ಮಾತಾಡ್ತಾರೋ ಸರಿನಾ ಅಂತ ಅರೇಂಜಿಗೆ ಇರ್ತೈತೆ. ಫಸ್ಟ್ ಒಂದು ಸಲ ಮಾಡಿದ್ದೆ ಫ್ರೆಂಡ್ಸ್, ಅದು ಹಳೆ ವಿಡಿಯೋ ಆಗೋಯ್ತು. ಆದರೆ ಆವಾಗಿಂತ ಇವಾಗ ತುಂಬ ಇಂಪ್ರೂವ್ ಆಗಿಬಿಟ್ಟಿದ್ದೀನಿ ಇಂಗ್ಲೀಷಲ್ಲಿ.
ಏನು ಖುಷಿ ಇದೆ ನೋಡಿ ಆ ಫೇಸಲ್ಲಿ, ಒಂದು ಗ್ಲೋ ಇದೆ.
ಮತ್ತು ಏನಪ್ಪ ಇಂಗ್ಲೀಷಲ್ಲಿ ಹಂಗೆ ಹಿಂಗೆ ಅಂತ ಅನ್ಕೋಬೇಡಿ ಫ್ರೆಂಡ್ಸ್. ಬೇರೆ ಭಾಷೆನ ಮಾತಾಡಬೇಕು, ನಮ್ಮ ಭಾಷೆನ ಗೌರವಿಸ್ಬೇಕು ಅಂತ ನಮಗೆ ಸ್ಕೂಲಲ್ಲಿದ್ದಾಗೆ ನಮ್ಮ ಟೀಚರ್ ಹೇಳ್ಕೊಟ್ಟಿದ್ರು. ಮತ್ತು ಇಂಗ್ಲೀಷು ಬರಲ್ಲ, ಹಿಂದಿ ಬರಲ್ಲ ಅಂತ ನಾವು ತಲೆ ಕೆಡಿಸ್ಕೋಬಾರ್ದು. ಎಷ್ಟು ಬರುತ್ತೋ ಅಷ್ಟನ್ನು ಜೋರಾಗಿ ಮಾತಾಡಬೇಕು, ಅವಾಗ ನಮಗೆ ಅದೇ ಗದೇ ಬರ್ತೈತೆ ಅಂತ ಹೇಳಿದರು. ಅದು ಇಷ್ಟು ವರ್ಷ ಆದಮೇಲೆ ನಾನು ಅದನ್ನು ಅರ್ಥ ಮಾಡಿಕೊಂಡು ಇಂಗ್ಲೀಷ್ ಮಾತಾಡ್ತಾ ಇದ್ದೀನಿ ಅಂದರೆ ಸ್ವಲ್ಪ ಇಂಗ್ಲೀಷ್ ಅವ್ರ ಥರನೇ ರೆಡಿ ಆಗೋಣ ಅಂದ್ಬಿಟ್ಟು ಈ ಥರ ಎರಡು ಜಡೆ ಹಾಕ್ಕೊಂಡು ಹೆಂಗೆಂಗೋ ರೆಡಿ ಆಗಿಬಿಟ್ಟಿದ್ದೀನಿ. ಈ ಥರ ಜಡೆ ಗೊತ್ತಾ ಫ್ರೆಂಡ್ಸ್ ನಿಮಗೆ? ಸ್ಕೂಲ್ಗೆ ಹೋಗ್ಬೇಕಾದ್ರೆ ರೆಡಿ ಫ್ರೆಂಡ್ಸ್. ಮೆಹಂದಿ ಅಂಟಿಲ್ಲ ಫ್ರೆಂಡ್ಸ್, ಬರ್ತಾ ಬರ್ತಾ ಯಾಕೋ ನನ್ನ ಗಂಡನ ಮೇಲೆ ಪ್ರೀತಿ ಕಮ್ಮಿ ಆಗ್ತೈತೆ ಅಂತ ಹೇಳೋಕ್ಕಾಗಲ್ಲ, ಅದು ತಪ್ಪಾಗ್ತೈತೆ. ನನ್ನ ಬಾಡಿನಲ್ಲಿ ಹೀ ಹೀಟೆಲ್ಲ ಕಮ್ಮಿ ಆಗ್ತೈತೆ ಫ್ರೆಂಡ್ಸ್, ಅದ್ರ ಮೇಲೆ ಇರ್ತೈತೆ, ಪ್ರೀತಿ ಗೀತಿ ಎಲ್ಲ ಇರಲ್ಲ. ಖುಷಿ ಆಯಿತು, ಚಿಕ್ಕ ವಯಸ್ಸಿಂದ ಅನುಭವಿಸಿದ್ದೀನಿ ಫ್ರೆಂಡ್ಸ್ ಓವರ್ ಹೀಟಿಂದ. ಈಗ ಒಂದು ಮೂರ್ನಾಲ್ಕು ತಿಂಗಳಿಂದ ನಾರ್ಮಲ್ ಬಂದ್ಬಿಟ್ಟೆ ನಾನು. ಇಷ್ಟು ವರ್ಷ ಏನೋ ಗ್ರಹಗತಿ ಸರಿ ಇರಲಿಲ್ಲ ಅನ್ಕೋತೀನಿ. ಓಕೆ ಫ್ರೆಂಡ್ಸ್, ಈ ವಿಷಯ ನಮ್ಮ ನಿಮ್ಮ ಮಧ್ಯೆ ಟಾಪ್ ಸೀಕ್ರೆಟ್ ಆಗಿರಬೇಕು. Let's start friends. ಹಾಂ ಹಾಂ ಎಲ್ಲಿಗೆ? Oh sorry. Hi husband, welcome back to our channel.
palms ತಿಂದ್ಯಾ?
What you said my friends and families?
Palms ತಿಂದ್ಯಾ?
No English, only Kannada.
Palms ಬೀಜ ತಿಂದ್ಯಾ?
Yeah, I I don't eat palms ಬೀಜಸ್ಸು. Okay friends, today morning to evening my routine life and center center Tom's life and I can't talk friends. And my husband life, cooking, what what doing today I am share you share friends. Daily watching my video friends. Thank you so much friends. Thank you for supporting. Please like my video, share, comment. All done friends, all doing friends. Friends, you know this fruit, I don't know this fruit or vegetable. My childhood fruit this. What said name, what said name, this fruit name, what said?
ಹ್ಞೂ, ಏನೋ ಗೊತ್ತಿಲ್ಲ.
Okay friends, this is tree where
ಎಲ್ಲ ಆಚೆ.
friends, this is called, I know this fruit name, but I said very ಅಸಹ್ಯಸು. Friends, you know this fruit, childhood I am very very much eating this fruit.
ಅಯ್ಯೋ, ಇವನ್ ಯಾಸಿಗ್ ದ್ವಾಸೆ ಹೋದ್ರು.
This inside big seed and jelly jelly.
Wow.
See friends, Gum type fruit this is. Only fruit I show, you don't understand friends. Come friends, I will show this fruit. Sorry, this tree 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 showing friends. No tree, no. Why ಮರ ಹತ್ತಕ್ಕಾಗಲ್ತು? Tom, attack attack man. Only build up Toms. Hello. He is no talking friends. Is very big man. Is attacking another animals, ಬೇಟೆ ಆಡಿಂಗು and ಹುಲ್ ಮೇಯಿಂಗು. Husband, I am going ready tiffin. ಏನೋ ಮಾಡೋದು. I am going cooking tiffin. Shiva next after five minutes walking, jogging, slimming planning, next coming house. Wow, background is very beautiful you know friend. ಏನು ಫ್ರೆಂಡ್ಸ್ ಹಿಂಗೆ ಮಾತಾಡ್ತಾ ಇದ್ದೀನಿ ಇಂಗ್ಲೀಷು, ನನಗೆ ಆಶ್ಚರ್ಯ ಆಗ್ತಿದೆ. ನಮಗೆ ಇಂಗ್ಲೀಷ್ ಟೀಚರೇ ಇರಲಿಲ್ಲ ಫ್ರೆಂಡ್ಸ್ ಸ್ಕೂಲಲ್ಲಿ. ಇಂಗ್ಲೀಷ್ ಟೀಚರೇ ಇರಲಿಲ್ಲ ಬಿಡಿ. ಮ್ಯಾಥ್ಸ್ ಟೀಚರು, ಬೇರೆ ಸಬ್ಜೆಕ್ಟ್ ತಗೊಳ್ಳೋ ಟೀಚರ್ಸೇ ನಮಗೆ ಸಿಕ್ಸ್ತಿಂದ ಟೆಂತ್ವರೆಗೂ ಅವರೇ ಪಾಠ ಮಾಡ್ತಿದ್ರು. ಅವ್ರಿಗೆ ಅರ್ಥ ಆಗ್ತಿರ್ಲಿಲ್ಲ ಕೆಲವೊಂದು,
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಹಂಗೆ ಹಿಂಗೆ ಗೊಣಗಾಡ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಿದ್ರು. ಆ ಥರ ಕಲ್ತಿರೋ ಇಂಗ್ಲೀಷು ಅಷ್ಟು ಇಷ್ಟು ಮಟ್ಟಿಗೆ ಇಂಗ್ಲೀಷಲ್ಲಿ ನಾನು ಸಾಧನೆ ಮಾಡಿದ್ದೀನಿ ಫ್ರೆಂಡ್ಸ್. ಇಂಗ್ಲೀಷ್ ಟೀಚರ್ ಆಗೋ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಐತೆ. ಆದರೆ ನಾನು ಟೀಚರ್ ಆದರೆ ಆ ಸ್ಕೂಲ್ಗೆ ಯಾವ ಮಕ್ಕಳು ಬರಲ್ಲ ಅಂದ್ಬಿಟ್ಟು ಸುಮ್ಮನೆ ತಡ್ಕೊಂಡಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಅಪ್ಪ, ಇಷ್ಟೊತ್ತಿಗೆ ಇಷ್ಟೊಂದು ಇಂಗ್ಲೀಷ್ ಮಾತಾಡ್ಬಿಟ್ಟೆ, ದಿನ ಪೂರ್ತಿ ಏನು ಮಾತಾಡ್ತೀನೋ ಏನೋ. ಅರ್ಥ ಆಗದೆ ಇರೋರಿಗೆ ತಲೆ ಹುಳ ಬಿಟ್ಬಿಟ್ಟು, ಹುಳ ಅಲ್ಲ ಹೆಬ್ಬ ಬಿಟ್ಕೊಂಡಿರ್ತಾರೆ. ಏನು ಹೇಳಿದ್ದು ಏನು ಅರ್ಥ ಆಗ್ತಿಲ್ವೇ ಅಂತ ಏನು ಅನ್ಕೋಬೇಡಿ ಫ್ರೆಂಡ್ಸ್. ಮಾರ್ನಿಂಗ್ ಮಾರ್ನಿಂಗ್ ಒಂದು ಫ್ಲವರು ಅರಳಿಂಗು, this putting Tulsi cutting. Okay friends, now I am cooking morning tiffin chapathi, sides ಹಾಗಲ್ಕಾಯಿಸ್. I don't know English ಹಾಗಲ್ಕಾಯಿ. What butter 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 friends, butterಕಾಯಿ. This is prepared midnight, yesterday night friends. Yesterday night cooking, morning eating very tasty. Now cooking, now eating, no taste. That's I prepared night friends. This is putting side. This is atta hittu, this is maida hittu. Two half of mix friend, very tasty. Maida not good to health, but ಕಣ್ಮುಂದೆ ಕಾಣಿಸಿಂಗ್ ಕಾಣಿಸಿಂಗು ಪದೇ ಪದೇ ಮೈ ಮನ್ಸು doing some doing some.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
One spoon sugars, very taste. Pudi pudi salts, smash salts.
Mixing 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 well. Sugar and salt and flours flours atta flour and maida flours very well mixing. My English today deading.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
Some water adding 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 and mixing mixing mix. Chapathi flour done friends. Put it twenty minutes side after doing chapathi, after cooking chapathi. This is my snacks and Tamu snacks.
ನನಗಾಲು ನಿನಗೆ chips bun.
That what eating? You ತಾನೇ ಈಟಿಂಗು.
ಏನಿದು ಏನೋ ಗೊತ್ತಾಗ್ತಿಲ್ಲಪ್ಪ.
You hurt my ego.
ಮಗ ಕೊಡು.
This full I am ಈಟಿಂಗಾ?
ಹ್ಞೂ, ಕೊಡು, ತಿಂತಾರೆ ನಾನು.
ನೀನು ಡಾಂಟ್ ಈಟಿಂಗ ನೀನು ಇದನ್ನು?
ಹ್ಞೂ,
This is your mother promise.
ತಿಂದರೆ ಕೊಡು, ತಿಂತೀನಿ.
ಹಾಂ ಹಾಂ come man, come come. Today English day. Matching matching dressing. Friends, see my Tom's legs mehendi. So cute. Show your hand mehendi.
ಏನಾದ್ರೂ ಕಷ್ಟಪಟ್ಟು ನಿನ್ಗೆ ದುಡ್ಡು ಸಂಪಾದನೆ ಮಾಡ್ಕೊಡ್ತೀನಿ. ಇಂಗ್ಲಿಷ್ ಕ್ಲಾಸ್ಗೆ ಜಾಯ್ನ್ ಆಗೋ ಮೊದಲು.
Free see friends, Tom also mehendi putting.
ನಿನ್ ಕೈ ತೋರ್ಸು.
See
ನಿನ್ ಕೈ ಮಾತ್ರ ಚೆನ್ನಾಗಿ ಹಾಕೊಂಡಿದೀಯಾ.
you burning stomach burning burning.
ನೀನೇ ಅಲ್ವಾ ನನ್ನೆಲ್ಲ ಹೊಟ್ಟೆ ಉರಿ ಅಂದಿದ್ದು?
Okay friends, ನಾವು I sharing butterfry ಗೊಜ್ಜು, butterfry slice cutting and some salt and turmeric powder mixing, twenty minutes putting side. This is kahi no coming, water water coming. Okay friends, onion, chilli, tomato, garlic, curry leaves, ಕೊತ್ತಂಬರಿಸು, cut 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 slices, onion extra onion put friends, very very tasty. This is very good for health. Okay friends, let's start cooking. ಒಂದು non stick ಬಾಂಡ್ಲಿ, this is I called, but ಇದು ಸ್ಟಿಕ್ ಬಾಂಡ್ಲಿ ಆಗ್ಬಿಟ್ಟೈತೆ. ಸಮ್ ಆಯಿಲು ಅಂಡು ಸಾಸಿವೆ, slice chilli, curry leaves and garlic, smash garlic, fry fry well. Okay friends, ಇಂಗ್ಲೀಷ್ನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ, ಹೇಳೋಕ್ಕೆ ಬರ್ತಾಯಿಲ್ಲ. ಇಷ್ಟು ಫ್ರೈ ಆದಮೇಲೆ ಈರುಳ್ಳಿ ಜಾಸ್ತಿ ಹಾಕೊಂಡು ಫ್ರೈ ಮಾಡ್ಕೋಬೇಕು. ಆ ಹಾಗಲಕಾಯಿನ ಆ ಥರ ಅರಿಶಿನ ಉಪ್ಪು ಹಾಕಿ ನೆನೆಸಿ ಇಟ್ಟರೆ ಫ್ರೆಂಡ್ಸ್ ಒಂದು ಇಪ್ಪತ್ತು ಮೂವತ್ತು ನಿಮಿಷ ಕಹಿ ಇರೋದೇ ಇಲ್ಲ. ಇದಕ್ಕೆ ಹಾಗಲಕಾಯಿ ಫ್ರೈಗೆ ಫ್ರೆಂಡ್ಸ್ ಜಾಸ್ತಿ ಈರುಳ್ಳಿ ಹಾಕಿ ಫ್ರೈ ಮಾಡಿಕೊಂಡ್ರೆ ಸಖತ್ತಾಗಿರ್ತೈತೆ. ಇದರಲ್ಲಿ ಒಂದು ಸ್ವಲ್ಪ ಸ್ವೀಟ್ ಇರ್ತೈತಲ್ಲ ಹಾಗಲಕಾಯಿ, ತಿನ್ನೋಕೆ ಚೆನ್ನಾಗಿರ್ತೈತೆ. ಆಮೇಲೆ ಟೊಮೊಟೊ ಆಪ್ಷನಲ್ ಫ್ರೆಂಡ್ಸ್, ಬೇಕಾದ್ರೆ ಹಾಕೋಬೋದು. ಅದಕ್ಕೆ ಚಿಕ್ಕ ಟೊಮೊಟೊ ಹಾಕಿ ಫ್ರೈ ಮಾಡಿಕೊಂಡು ಇವೆಲ್ಲ ಅರ್ಧ ಒಂದು ಮುಕ್ಕಾಲು ಭಾಗ ಫ್ರೈ ಆಗಿದ ತಕ್ಷಣ ಹಾಗಲಕಾಯಿ ಹಾಕೊಬಿಡ್ತೀನಿ. ಜೊ ಹಿಂಡಿ ಹಿಂಡಿ ಹಾಕೋಬೇಕು. ರಸ ಒಂದು ಟೀ ಕುಡಿಯೋ ಗ್ಲಾಸ್ ಒಂದು ಗ್ಲಾಸ್ ಅಷ್ಟು ರಸ ಬಂದಿರ್ತೈತೆ, ಕಹಿ ಎಲ್ಲ ಅದರಲ್ಲೇ ಹೋಗ್ಬಿಟ್ಟಿರ್ತೈತೆ. ಅದನ್ನು ಹಾಕ್ಕೊಂಡು ಹಾಗಲಕಾಯಿನ ಮಿಕ್ಸ್ ಮಾಡ್ಕೊಳ್ತಾ ಇರೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಈರುಳ್ಳಿ ಒಂದು ಸ್ವಲ್ಪ ಜಾಸ್ತಿ ಹಾಕೊಳ್ಳೋದ್ರಿಂದ ಸ್ವಲ್ಪ ಸಿಹಿ ಅಂಶ ಇರುತ್ತೆ ಫ್ರೆಂಡ್ಸ್. ಈರುಳ್ಳಿಯಲ್ಲಿ ಜಾ ಜಾಸ್ತಿ ಹಾಕ್ಕೊಂಡ್ರೆ ಹಾಗಲಕಾಯಿ ಫ್ರೈಗೆ ಬೆಲ್ಲ ಸಕ್ಕರೆ ಹಾಕೋ ಅವಶ್ಯಕತೆನೇ ಇರಲ್ಲ. ಇದಿಷ್ಟನ್ನು ನೋಡೋಕೆ ಇಷ್ಟು ಈಸಿಯಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಮೂವತ್ತು ನಿಮಿಷ ಫ್ರೈ ಆಗಬೇಕು. ಹಾಗಲಕಾಯಿ ಬರೀ ಎಣ್ಣೆಲೇ ಬೇಯಬೇಕು. ಆಮೇಲೆ ಸ್ವಲ್ಪ ಖಾರದ ಪುಡಿ, ಧನಿಯಾ ಪುಡಿ ಹಾಕೋದು. ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಹಾಕ್ಕೊಂಡಿರೋದ್ನೆಲ್ಲ ಲೈಟಾಗಿ ಖಾರದ ಪುಡಿ ಹಾಕ್ಕೊಂಡೆ. ಆಮೇಲೆ ಅರಿಶಿನ ಪುಡಿ ಒಂದು ಸ್ವಲ್ಪ ಹಾಕಿ. ಇದು ಸೋ ಸಿಂಪಲಾಗಿ ಇರ್ತೈತೆ ಫ್ರೆಂಡ್ಸ್, ವೆರಿ ವೆರಿ ಟೇಸ್ಟಿ. ಗೊಜ್ಜು ಸಾಂಬಾರು ಅದು ಇದು ಮಾಡ್ತೀನಿ ಅಂದರೆ ಶಿವ ತಿನ್ನೋದೇ ಇಲ್ಲ. ಇದೊಂದೇ ರೆಸಿಪಿನೇ ಶಿವ ಇಷ್ಟಪಟ್ಟು ತಿನ್ನೋದು. ಇಷ್ಟೆಲ್ಲ ಫ್ರೈ ಬಂದಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದು. ಮಕ್ಕಳು ಹಾಗಲಕಾಯಿ ತಿನ್ನಲ್ಲ ಫ್ರೆಂಡ್ಸ್, ಅದರ ಬದಲು ಈ ಥರ ಗೊಜ್ಜು ಮಿಕ್ಕಿರುತ್ತಲ್ಲ, ಈರುಳ್ಳಿ ಟೊಮೊಟೊ ಗೊಜ್ಜು ಇದರಲ್ಲೇ ಅದನ್ನೇ ತಿನ್ನಿಸಿ. ಅದು ಹಾಗಲಕಾಯಿ ರಸ ಅದರಲ್ಲೇ ಮಿಕ್ಸ್ ಆಗಿರ್ತೈತೆ, ಅವರು ಹಾಗಲಕಾಯಿ ತಿಂದಂಗೆ ಆಗ್ತೈತೆ. ಮತ್ತು ಅವ್ರ ಕಣ್ಮುಂದೆ ತಿನ್ನಿಸ್ತೀರಾ, ಮುಚ್ಚಿಕೊಂಡು ತಿನ್ನಿಸ್ಬಿಟ್ರೆ ಕಹಿನೇ ಇರಲ್ವಲ್ಲ, ಹಾಗಲಕಾಯಿ ಅಂತ ತಿಂತಾಯಿದ್ದೀವಿ ಅಂತಲೇ ಅವ್ರಿಗೆ ಅನ್ಸಲ್ಲ, ತಿಂದ್ಬಿಡ್ಬೋದು. ಓಕೆ ಫ್ರೆಂಡ್ಸ್, ಹಿಟ್ಟನ್ನು ಮತ್ತೊಮ್ಮೆ ನಾದ್ಕೊಂಡು ಹಿಂಗೆ ತೀಡ್ಕೊಳ್ತಾ ಇದ್ದೀನಿ ಶೆಲ್ಫ್ ಮೇಲೇ. ಶೆಲ್ಫ್ ಮೇಲೆ ವೈಟ್ ವೈಟ್ ಏನಾಯ್ತಂದರೆ, ಶೆಲ್ಫ್ ಮೇಲೆ ನಿಂಬೆಹಣ್ಣಾಗಲಿ ಕಿರಳಿ ಹಣ್ಣಾಗಲಿ ಕಟ್ ಮಾಡಿದ್ರೆ ಅದು ವೈಟ್ ಥರ ಮಾರ್ಕ್ ಉಳ್ಕೊಬಿಡ್ತೈತೆ ಫ್ರೆಂಡ್ಸ್. ಮತ್ತು ಅದು ಉಜ್ಜಿ ತೊಳೆಯೋರ್ಗು ಹೋಗಲ್ಲ, ಒರೆಸ್ತಾನೆ ಇರ್ಬೇಕು ಡೈಲಿ, ಅವಾಗ ಹೋಗ್ಬಿಡ್ತೈತೆ. ನಾನು ಮಾಮೂಲಿ ಇದೇ ಥರ ಚಪಾತಿನೇ ಮಾಡ್ತೀನಲ್ಲ ಫ್ರೆಂಡ್ಸ್, ನನಗಿದೇ ಫಿಕ್ಸ್ ಆಗಿಬಿಟ್ಟಿದ್ದೀನಿ. ರೌಂಡ್ chapathi ನನಗೆ ಇಷ್ಟನೇ ಆಗ್ತಾಯಿಲ್ಲ. ಮತ್ತು ಇದನ್ನು ಒಂದು ನಾಲ್ಕು chapathi ತಿಂದರೆ ಹೊಟ್ಟೆ ತುಂಬೋಗ್ತೈತೆ ಶಿವಾಗೆ. ಅದೇ ನಾನು ರೌಂಡ್ chapathi ಮಾಡ್ತೀನಿ ಅಂದರೆ ಜಾಸ್ತಿ ಮಾಡಬೇಕು. ಇದೇನೇ ಒಂದು chapathi ಒಳಗಡೆ ಮೂರು chapathi ಲೇಯರ್ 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 ಇರ್ತೈತಲ್ಲ, ತಿನ್ನೋಕ್ಕೂ ರುಚಿಯಾಗಿರ್ತೈತೆ. ಮತ್ತು ಎಣ್ಣೆ ಹಾಕಿ ತೀಡ್ಕೊಂಡಿರ್ತೀವಿ, ಹಿಟ್ಟು ಹಾಕಲ್ಲ. ಹಂಗಾಗಿ ಹೆಂಚು ಮೇಲೆ ಎಣ್ಣೆ ಹಾಕಿಲ್ಲ ಅಂದರೂ ಪರವಾಗಿಲ್ಲ chapathi ಮೇಲೆ. ಆದರೂ ಒಂದು ಸ್ವಲ್ಪ ಲೈಟಾಗಿ ಎಣ್ಣೆ ಅಪ್ಲೈ ಮಾಡ್ಕೊಂಡ್ರೆ ಅದೇ ಪೂರಿ ಥರನೂ ಆಗೋಗ್ತೈತೆ. ಒಂಥರ chapathi ತಿಂದಂಗೂ ಫೀಲ್ ಇರಬೇಕು, ಪೂರಿ ತಿಂದಂಗೂ ಫೀಲ್ ಇರಬೇಕು. ಇದೊಂದೇ ಅಲ್ಲ ಫ್ರೆಂಡ್ಸ್, ಎಲ್ಲ ಚಪಾತಿನೂ ಇದೇ ಥರ ಹುಬ್ಬಿ ಬರ್ತೈತೆ. ಈ ಥರ ಲೇಯರ್ ಲೇಯರ್ chapathi ಸ್ಕ್ವಯ ಸ್ಕ್ವಯರ್ ಇದು ತ್ರಿಭುಜಾಕಾರದಲ್ಲಿ ಮಾಡಿಕೊಂಡ್ರೆ. ಅದಕ್ಕೆ ನೀವು ಕೇಳ್ತಾ ಇರ್ತೀರ ಆಗಾಗ ರೌಂಡ್ chapathi ಮಾಡಿರಿ ಮಾಡಿರಿ ಅಂತ, ಅದಕ್ಕಿಂತ ಇದೇ ಬೆಸ್ಟ್ ಅಂದ್ಬಿಟ್ಟು ಇದನ್ನೇ ಮಾಡ್ಕೊಳ್ತೀನಿ ನಾನು. ರುಚಿಯಾಗಿರ್ತೈತೆ ಅಂದ್ಬಿಟ್ಟು ಇದಕ್ಕೆ ಹಾಲು ಕಾಯಿಸಿ ಹಾಕೊಂಡು ತಿನ್ಬಿಟ್ರಂತೂ ಸೂಪರ್, ಬೇರೆನೇ ಟೇಸ್ಟ್ ಇರ್ತೈತೆ. Ready to eat morning food friends, morning tiffin. Eat eat well.
ನಮ್ ಸ್ಥಿತಿ ಹೆಂಗಾಗ್ಬಿಟ್ಟದೆ ಅಂದ್ರೆ ಗೋವಿಂದಪ್ಪ.
Butterfry how is no ಕಹಿ. ಹಸ್ಬೆಂಡು your heart ಒಳಗೆ ಹ್ಯಾಂಡ್ ಹಾಕೊಂಡು ಟೆಲ್ಲಿಂಗು ಕಹಿ ಇಲ್ಲ ಅಂತ.
ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮಾ.
ಇಲ್ಲ. This is my morning tiffin friends. Chapati, butterfry, ಹರ್ಸ್ಟೆ morning, ಹರ್ಸ್ಟೆ ಸಾಂಬಾರ್, ಹರ್ಸ್ಟೆ ಸೊಪ್ಪಲ್ಯ, ಹರ್ಸ್ಟೆ ರೈಸು. I feel ಅಮ್ಮ ತಾಯಿ feeling coming friends.
ಅಮ್ಮ ತಾಯೇ ಪಾದ.
ಎಲ್ಲೋ ಒಳಗಡೆ.
Three layer chapati friends, I love it. ನಿನ್ನ ರೂಮ್ ಕ್ಲೀನ್ ಮಾಡಬೇಕು ಅಂದ್ಕೊಂಡಿದ್ದೀನಿ.
ಯಾರು ಕರೀತಾವ್ರೆ?
ಏ ಈ ಕಡೆ ನೋಡ, ಈ ಕಡೆ ಯಾರು ಕರೆದ್ರೂ ಹೋಗ್ಬೇಡ. ನಿನ್ನ ರೂಮಲ್ಲಿ ಚಿನ್ನ ಬೆಳ್ಳಿ ಏನಾರು ಇಟ್ಕೊಂಡಿದ್ರೆ ಸಪ್ರೇಟಾಗಿ ಎತ್ತಿಟ್ಕೊ, ಕ್ಲೀನ್ ಮಾಡ್ತೀನಿ.
ಚಿನ್ನ ಬೆಳ್ಳಿನ ಎಲ್ಲಿಂದ ತಗೊಳ್ಳೋದು? ಬಿಸ್ಕೆಟ್ ತಗೊಳಕ್ಕೆ ದುಡ್ಡಿಲ್ಲ ನನ್ನ ಹತ್ರ.
ಯಪ್ಪ ಯಪ್ಪ ಯಪ್ಪ. ಓಹೋ, ಇದು ಯಾವ ಮೂಲೆಯಿಂದ ಕ್ಲೀನ್ ಮಾಡಲಿ ನಾನು? ಮೊದಲೇ ಬೈಕನ್ನ ಆಚೆ ಹಾಕಬೇಕು.
ನೀನು ನಿಜವಾಗ್ಲೂ ರೂಮ್ ಕ್ಲೀನ್ ಮಾಡ್ತೀಯಾ?
ಏನು ಎತ್ಕೊಳ್ತಾ ಇಲ್ಲಪ್ಪ, ಕ್ಲೀನಿಂಗ್ ಬಂದಿದ್ದೀನಿ.
ಇದು ನನ್ನ ಬೆಡ್ಶೀಟ್ಗಳು, ಇದನ್ನ ಹಂಗೆ ವಾಶ್ ಮಾಡು.
ಶಿವಕುಮಾರ್ ಕರ್ಕೊಬ್ರಕೋ.
ನನ್ನ ಕಳಿಸ್ಬಿಟ್ಟು ಏನಾದ್ರೂ ಕಳ್ತನ ಮಾಡ್ಬೇಕು ಅಂತ ಅನ್ಕೊಂಡಿದ್ಯಾ?
ನೋಡಿ ಫ್ರೆಂಡ್ಸ್, ಅವ್ನ ರೂಮಲ್ಲಿದ್ದರೆ ನಾನು ಇಲ್ಲೇ ಕಾಯ್ಕೊಂಡು ನಿಂತವನಂದರೆ ಯಾರ ಮನೇಲೋ ಚಿನ್ನ ಬೆಳ್ಳಿ ಕತ್ಕೊಬಂದು ಯಾವ ಮೂಲೆಯಲ್ಲಿ ಮುಚ್ಚಿಕ್ಕವನೋ ಗೊತ್ತಿಲ್ಲ.
ಇದಾ ವಿಷಯ.
ಖಾಲಿ ಡ್ರಮ್ ಏನು
ಅಕ್ಕ, ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಕವರೊಳಗೆ ಕಪ್ಪೆ. ಏನು ಟಾಮ್ ಇವನು ಓಡಿಸಿದ್ರು ಹೋಗಿ ಬಂದು ಹೋಗಿ ಬಂದು ನಿನ್ನ ರೂಮಲ್ಲೇ ಸೇರ್ಕೋತವನೆ. ಏನು ನಿನಗೂ ಇವನಿಗೂ ಸಂಬಂಧ ಹೇಳು ಫಸ್ಟು.
ಓ, ನೋಡೇ ಬಿಟ್ಟ, ಕವರ್ ಒಳಗೆ ಮುಚ್ಚಿಟ್ರು ನೋಡ್ಬಿಟ್ಟ. ಅವನು ನನ್ನ ಫ್ರೆಂಡ್ಸು.
ಓಡಿಸು ಓಡಿಸು ಟಾಮು, ಓಡ್ಸ.
ಹೇಗಿದ್ಯಾ? ಏನಾದ್ರೂ ಏಟಾಯ್ತಾ?
ಮೊನ್ನೆನೂ ಓಡಿಸಿದ್ದೀನಿ, ಮತ್ತೆ ಕರ್ಕೊಬಂದು ಕವರಲ್ಲಿ ಮುಚ್ಚಿಕ್ಕಿದೀಯಾ ಅದು.
ಅಯ್ಯೋ, ಎಷ್ಟು ಜೋರಾಗಿ ಬಿಸಾಕ್ತೀಯಾ? ಏನಾದ್ರೂ ಏಟಾಯ್ತಾ ಮಗ?
ಮತ್ತೆ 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 ಹೋಗ್ ಹೋಗಾಚೆ. ಇದು ನಮ್ಮ ಟಾಮ್ ರೂಮು. ನಡಿ ನಡಿ. ಏಯ್ ಏಯ್ ಟಾಮ್, ನಮ್ಮನೆ ನಮ್ಮನೆ.
ಇದಕ್ಕೆಲ್ಲ ಬೇಜಾರ್ ಮಾಡ್ಕೋಬೇಡ, ಮತ್ತೆ ನೀನು ರೂಮ್ ಒಳಗನೆ ಹೋಗ್ಬಿಡು.
ಟಾಮು ನೀನು ನಿನ್ನ ರೂಮ್ಗೆ ಬರ್ತಾವನೆ.
ಸಾರಿ ಟಾಮು, ನನ್ಗೆ ನಿನ್ ಜೊತೆ ಇರಕ್ ಇನ್ಮೇಲೆ ಇಷ್ಟ ಇಲ್ಲ, ನಾನು ಮನೆ ಬಿಟ್ಟೆ ಹೋಗ್ತೀನಿ. ನೀನ್ ನನ್ನ ಕ್ಲಾಸ್ ಫ್ರೆಂಡು, ನೀನ್ ಯಾವತ್ತೂ ನನ್ನ ಬಿಟ್ಟು ಹೋಗ್ಬೇಡ. ನಡಿ ವಾಪಸ್ ಮನೆಗೆ, ನಡಿ ನಡಿ.
ಏಯ್ ಹೋಗ ಕಡೆ ಗೋ.
ನೀನ್ ಹೋಗು ಅಂತೀಯ, ಟಾಮು ಹೋಗ್ಬೇಡ ಅಂತಾನೆ, ನಾನು ಯಾರ ಮಾತು ಕೇಳಲಿ?
ನಾನು ಹಿಂಗೆ ಓಡಿಸ್ರೆ ಅವ್ನು ಹಂಗೆ ಓಡಿಸ್. ಟಾಮು ಈ ಕಡೆ ಬಾ, ಗೋ ಬ್ಯಾಕ್. ಇವನಿಂದ ನನ್ನ ಟಾಸ್ಕೆ ಮರ್ತೋಯ್ತು. Go back, go go go. Tom, I forget my task, come here.
ಇದ್ದೊಬ್ಬ ಕುಚುಕುನು ಹೋದ.
ಅವನು ಹೋಗ್ತಾನೆ ಬರ್ಲೋ.
ಯಾರಿಗೆ ಬೇಕು ಈ ಲೋಕ?
Sorry for disturbance friends, I forget my task, sorry. Today Tom room cleaning. ಹ್ಞೂ ಇಷ್ಟೇ ಫ್ರೆಂಡ್ಸ್. ಪುಟ್ಟಿ ಅವ್ರ ಗಾಡಿ ಔಟ್ಸೈಡು ಥ್ರೋ ಥ್ರೋ.
ನನ್ನ ರಕ್ತ ಕುದಿಯುತ್ತಿದೆ, ಆಕ್ರೋಶ ಉಕ್ಕುತ್ತಿದೆ.
See how much pollution this. See that ಮೂಲೆ ಫ್ರಾಗು ಚೇರ್ ಮೂಲೆ. ಸಿ ಸಿ ಯಾ
ಏನು ಇದು ಕಪ್ಪೆ? ಇದ್ರ ತಗೊಳ್ಳು.
ಇದ್ರಿರ್ಲಿ.
ಹೆಂಗ ಏನೋ ಮಾಡ್ಕೊಳ್ಳ.
ವಾಟಾದ್ರೂ ಮೀ ಕರಣ, ವಾಟಾದ್ರೂ ಮೀ ಕರಣ. ಗೋ ಗೋ.
ಟಾಮು ರೂಮನ್ನ ಮೊದಲಾದರೆ ವಾರಕ್ಕೊಂದ್ಸಲ ಕ್ಲೀನ್ ಮಾಡೇ ಮಾಡ್ತಿದ್ದೆ ಫ್ರೆಂಡ್ಸ್. ಈಗ ಯಾಕೆ ಮಾಡಲ್ಲ ಅಂದರೆ ಇಲ್ಲಿ ಇವಾಗ ಟಾಮು ರೂಮು ವಿತ್ತು ಸ್ಟೋರ್ ರೂಮ್ ಆಗಿಬಿಟ್ಟೈತೆ, ಹಾಗಾಗಿ ಕ್ಲೀನ್ ಮಾಡೋಕ್ಕೋಗಲ್ಲ ನಾನು. ಓನರ್ ಸಂಬಂಧಪಟ್ಟಿರೋ ವಸ್ತುಗಳೆಲ್ಲ ಇಲ್ಲೇ ಇರ್ತವೆ, ಅಂದರೆ ಫಂಕ್ಷನ್ಗೆ ಟೇಬಲ್ಗಳು ಚೇರ್ಗಳೆಲ್ಲ ಇಲ್ಲೇ ಇಟ್ಟಿರ್ತಾರೆ. ಹಂಗಾಗಿ ನಾನು ಬಂದು ಮೂಲೆಗಳಲ್ಲೆಲ್ಲ ಮುಟ್ಟಿ ಹಾವು ಯಾಕೆ ಬೇಕು ಅಂದ್ಬಿಟ್ಟು ಕ್ಲೀನ್ ಮಾಡೋಕ್ಕೆ ಬರಲ್ಲ. ಆದರೂ ಟಾಮು ಇರೋ ಕಡೆ ಹಾವಿರಲ್ಲ ಅಂತ ಅಂದ್ಕೊಂಡಿದ್ದೆ ಫ್ರೆಂಡ್ಸ್ ನಾನು. ಈಗ ಕಪ್ಪೆನೇ ತಗೊಬಂದು ಮನೆ ಒಳಗೆ ಸೇರಿಸ್ಕೊಂಡು ರೂಮ್ಮೇಟ್ ಮಾಡ್ಕೊಂಡವನಂದರೆ ನಾಳೆ ದಿನ ನಾಗರವನು ಕರ್ಕೊಬಂದು ರೂಮ್ಮೇಟ್ ಮಾಡ್ಕೊಳ್ಳೋನೆ ಅವನು. ಹೋಗ್ಲಿ ಬಿಡಿ ಫ್ರೆಂಡ್ಸ್, ನನ್ನವೇನೇ ಈ ವಸ್ತುಗಳು, ಬೇಡದಿರೋವೆಲ್ಲ ತುಂಬಿಟ್ಬಿಡೋಣ ಅಂದ್ಬಿಟ್ಟು. ಮತ್ತು ಪುಡಿ ಬಟ್ಟೆಗಳೆಲ್ಲ ಇಟ್ಕೊಂಡಿದ್ದೆ, ಬೇಕಾಗ್ತವೆ ಕ್ಲೀನಿಂಗ್ಗೆ ಅದಕ್ಕೆ ಇದಕ್ಕೆ ಅಂತ. ಈಗ ಏನು ಬೇಡ, ಎಲ್ಲ ಮೊದಲು ಹೊರಗಡೆ ಹಾಕ್ಬಿಟ್ರೆ ಸಾಕು ಅಂತ ಅಂದ್ಬಿಟ್ಟು ವೇಸ್ಟ್ ಅವೆಲ್ಲ ತುಂಬ್ತಾಯಿದ್ದೀನಿ. ಇನ್ವಿಟೇಷನ್ ಕಾರ್ಡು ಅಲ್ಲಿ ಇಟ್ಬಿಟ್ಟಿದ್ದೆ, ಮಿಸ್ಸಾಗಿ ಗೊತ್ತಾಗಲಿಲ್ಲ, ಅದನ್ನು ಮನೆಯೊಳಗೆ ಇಟ್ಕೊಂಡು. ಮತ್ತು ಇದರಲ್ಲೂ ಕಾಟನ್ ಅದನ್ನು ಇಟ್ಕೊಂಡಿದ್ದೆ, ಏನಾದ್ರು ತುಂಬ್ಕೊಳಕ್ಕೆ ಬೇಕಾಗ್ತೈತೆ ಅಂದ್ಬಿಟ್ಟು. ಅದೇ ದೊಡ್ಡ ಗಲೀಜು ಅಂದ್ಬಿಟ್ಟು ಅದರೊಳಗೆ ಕಸ ಗಿಸ ಎಲ್ಲ ತುಂಬಿಟ್ಟು ಆಚೆ ಇಟ್ಬಿಟ್ಟೆ, ಶಿವ ಎಸ್ಕೊಳ್ಳಿ ಆ ಕಡೆ ಅಂದ್ಬಿಟ್ಟು. ದುಮ್ ಕಟ್ಟಿತ್ತು ಒಂದು ಸ್ವಲ್ಪ, ರೂಮೆಲ್ಲ ಕ್ಲೀನ್ ಮಾಡಿಕೊಂಡೆ. ಈ ರೂಮನ್ನ ಬಳಸ್ಕೊಳ್ಳಿ ಬಳಸ್ಕೊಳ್ಳಿ ಅಂತಿರಲ್ಲ ಫ್ರೆಂಡ್ಸ್, ಅಷ್ಟೇ ಓನರ್ ಸುಮ್ಮನೆ ಇರಲ್ಲ, ಅವ್ರದ್ದು ಸ್ಟೋರ್ ರೂಮ್ ಅದು, ನಮಗೆ ಕೊಡಲ್ಲ. ಆಮೇಲೆ ಖಾಲಿ ಡ್ರಮ್ ಇತ್ತು ನಮ್ದು, ಅದನ್ನು ಇಟ್ಟು ಕಾಟನ್ನು ಇಟ್ಬಿಟ್ಟು ಅದ್ರ ಮೇಲೆ ಅದನ್ನು ಚಪ್ಪಲಿಗಳು, ಸಿಲಿಂಡ್ರು ಅವು ಇವೆಲ್ಲ ಇಟ್ಕೊಂಡು, ಟೆಡ್ಡಿ ಅದು ಬಿಸಾಕ್ತಾಯಿದೆ, ಅದರೊಳಗೆ ಹತ್ತಿ ಎಲ್ಲ ಎತ್ಕೊಳ್ಳೋಣ ಅಂದ್ಬಿಟ್ಟು ಹಂಗೆ ಇಟ್ಟಿದ್ದೀನಿ. ಅದ್ರ ಮೇಲೆ ಗಾಡಿದು ಕವರ್ ಬರ್ತಿತ್ತಲ್ಲ ಅದನ್ನು ಮುಚ್ಚಿಟ್ಟೆ. ಅದ್ರ ಮೇಲೆ ನಮ್ಮದು ಸೋಫಾ ದಿಂಬ್ಕ ದಿಂಬುಗಳು ಎಕ್ಸ್ಟ್ರಾ ಇದ್ವು, ಅವು ಮನೆಯೊಳಗೆ ಜಾಗ ಇಲ್ಲ ಅಂತ ಅಲ್ಲಿ ಇಟ್ಟಿದ್ದೀನಿ. ಈಗ ಗುಡಿಸ್ಕೊಂಡೆ, ತೊಳೆಯೋಣ ಅಂತ ಪ್ಲ್ಯಾನ್ ಮಾಡಿದೆ. ಟಾಮು ರಾತ್ರಿ ಮಲಗ್ತಾನೆ, ಮತ್ತು ಒಣಗೋದಿಲ್ಲ, ಮೋಡ ಬೇಡ ಮುಚ್ಕೊಂಡೈತೆ ಅಂದ್ಬಿಟ್ಟು ಹಂಗೆ ಬಿಟ್ಬಿಟ್ಟೆ. ಯಾವಾಗಾರ ಚೆನ್ನಾಗಿ ಬಿಸಿಲು ಹೊಡೆಯೋ ಟೈಮಲ್ಲಿ ಚೆನ್ನಾಗಿ ನೀರು ಹೊಡೆದ್ಬಿಟ್ಟು ತೊಳೆದ್ಬಿಡ್ತೀನಿ. ನೋಡಿ ಫ್ರೆಂಡ್, ಇಷ್ಟು ಕಸ ಇತ್ತು, ಕಡಿಮೆ ಅಂದ್ರೆ ಒಂದು ಮೂರು ತಿಂಗಳಾಗಿತ್ತು ಅವನ ರೂಮ್ ಕ್ಲೀನ್ ಮಾಡಿ. ಮೊನ್ನೆ ಓನರ್ ಫಂಕ್ಷನ್ಗೆ ಟೇಬಲ್ಗಳು ಚೇರ್ಗಳೆಲ್ಲ ತುಂಬ್ಕೊಂಡು ಹೋದ್ರಲ್ಲ, ಆಮೇಲೆ ಒಂದು ಸ್ವಲ್ಪ ಫ್ರೀ ಆಯಿತು ಅಂದ್ಬಿಟ್ಟು ಗುಡ್ಸ್ಕೊಳಕ್ಕೆ ನನಗೊಂದು ಸ್ವಲ್ಪ ಇಂಟ್ರೆಸ್ಟ್ ಬಂತು. ಅದ್ರ ತುಂಬ ಕಾ ಅದು ಇದು ಸಾಮಾನುಗಳಿದ್ದು ಗುಡಿಸು ತೊಳೆ ಅಂದರೆ ನನಗಾಗೋದಿಲ್ಲ, ಹಿಂಸೆ ಅನ್ನಿಸ್ತೈತೆ. Now Tom room is very beautiful friends. This is my using ಬಟ್ಟೆಸು, after tomorrow using, sorry washing.
ನನ್ ಫ್ರೆಂಡ್ ಮನೆ ಬಿಟ್ಟು ಹೋದ.
Hello man, give me paisa paisa,
change ಇಲ್ಲ, ಮುಂದೆ ಹೋಗು.
give me ಆ salary, your li room cleaning.
ನನ್ ಫ್ರೆಂಡೇ ಮನೆ ಬಿಟ್ಟು ಹೋದ.
This people and thus people, waste people and ಬಿಟ್ಟಿ ಪೀಪಲ್ಲು, ಬಿಟ್ಟಿ ವರ್ಕು ಮಾಡಿಸ್ಕೊಳ್ಳಿಂಗು, never give money.
ಎಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಆ ಏನು ಮಾಡದೆ ಆ ಆರಿಸಿಕೊಳ್ಳುವುದು? ಆ.
Okay friends, I am face washing, eyebrow so much growthing. ಹಿಂಗೆ ಬಿಟ್ಟಿಂಗು ನಾನು ಕಾಡು ಪಾಪ ಆಗಿಂಗು, ಅದಕ್ಕೆ I do eyebrow friends. Husband ಅಪ್ಪ, ಸಾರಿ ಹಸ್ಬೆಂಡ್ ಡ್ಯಾಡಿ, ಛೀ husband, give me money, I go parlour.
ಹ್ಞೂ ನೈ.
ನಹಿ English friends, oh I don't know. Husband ಅಪ್ಪ, you never give money, ಹಾಂ my face ಕಾಡು ಪಾಪ.
ಹ್ಞೂ ಏನೋ ನಮ್ಗೆ ಗೊತ್ತಾಗಲ್ಲ.
ಮನಿ ಮ್ಯಾಟರು ಗೊತ್ತಾಗಲ್ಲ ಫ್ರೆಂಡ್ಸ್. ಈ ಸ್ನ್ಯಾಕ್ಸ್ ಕುಕ್ಕಿಂಗು ಹಾಂ ದಿಸ್ ಮಾತ್ರ ಗೊತ್ತಾಗಿಂಗು friends. See friends, how much eyebrow growthing, very painfulling, but I can't waiting, nothing nothing. English ಟೆಟ್ಟಿಂಗು ಟೆಟ್ಟಿಂಗು ಮಾರ್ನಿಂಗಿಂದ ಟೆಟ್ಟಿಂಗು. Don't zoom seeing friends, ಚಳಿ ಜ್ವರ coming.
ಥು, ನಿನ್ ಜನ್ಮಕ್ಕೆ ಹೋಗು.
Husband going going asking asking. My husband doing one thing friends. ಅಂಡೆ so many days back we are buying ಅಂಡೆ, you know friends, ಅಂಡೆ ಅಂಡೆ old ಅಂಡೆ, ಸೆಕೆಂಡ್ ಹ್ಯಾಂಡ್ ಅಂಡೆ buying. I think new house Kanakapura Kanakapura new house putting ಅಂಡೆ ನೀರು ಕಾಯ್ಸಿಂಗು I planning. ಆಮೇಲೆ ಹಂಡೆ ಒಳಗೆ ವಾಟ್ರ್ ತುಂಬಿಂಗು, ಆ ಕಡೆ ಈ ಕಡೆ ಈ ಕಡೆ ತೂತಿಂಗು.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
Now I deciding this is not very good ಅಂಡೆ ಅಂದ್ಬಿಟ್ಟು ಹೊಸ ಅಂಡೆ ಹಾಕ್ಸಿಂಗು ಕನಕಪುರದಲ್ಲಿ. ಅದಕ್ಕೆ ಆ ಅಂಡೆನ selling selling ten days selling, no amount taking. ಆ ಅಂಡೆ ಬದಲಿಗೆ some copper things buying I I thinking. Husband oh my god, very much Englishing. Stopping stopping friends, stopping, no stopping. ಅದಕ್ಕೆ my telling friends, go ask got things ಸಾಮಾನ್ಸು buying ಅಂತ. ಮೈ ಗಂಡ my husband not going, wait wait going, afternoon going afternoon going, so many days.
ಆಮೇಲೆ eyebrowtreading ಸ್ಟಾರ್ಟ್ ಮಾಡ್ಕೊಂಡೆ ಫ್ರೆಂಡ್ಸ್. ಅದೇ ಮಾಮೂಲಿ ನಾನು ಬಟ್ಟೆ ಹೊಲಿಯೋ ದಾರದಲ್ಲೇ ಮಾಡ್ಕೊಳ್ತೀನಿ. ತುಂಬ ಸಲ ತೋರಿಸಿದ್ದೀನಲ್ಲ ಅಂದ್ಬಿಟ್ಟು ಈಗ ತೋರಿಸ್ತಿಲ್ಲ. ಏನಿಲ್ಲ, ಒಂದು ಅರ್ಧ ಮೊಳ ದಾರ ತಗೊಳ್ಳೋದು, ಎರಡು ಸುತ್ತು ಜಾಯಿಂಟ್ ಮಾಡ್ಕೊಳ್ಳೋದು, ಸುತ್ಕೊಳ್ಳೋದು, ಈ ಥರ ಐಬ್ರೋ ಮಾಡ್ಕೊಳ್ತಾನೇ ಇರೋದು. ನಾನು ಹೇಳೋದು ಏ ಸೋ ಸಿಂಪಲ್ ಈಸಿ ಅಂದ್ಬಿಟ್ಟು ಟ್ರೈ ಮಾಡೋಕೆ ಹೋಗ್ಬಿಟ್ಟಿರೋ ಫ್ರೆಂಡ್ಸ್, ಶೇಪ್ ಔಟ್ ಆಗೋಗ್ತೈತೆ. ಹಾಗಾಗಿ ರಿಸ್ಕ್ ತಗೊಳಕ್ಕೆ ಹೋಗ್ಬೇಡಿ. ಸ್ವಲ್ಪ ಸ್ವಲ್ಪ ಫೋರ್ ಹೆಡ್ ಮಾಡೋದು ಕಲೀರಿ, ಅಪ್ಪರ್ ಲಿಪ್ ಮಾಡೋದು ಕಲೀರಿ, ಆಮೇಲೆ ಐಬ್ರೋಗೆ ಗ್ರ್ಯಾಂಡಾಗಿ ಎಂಟ್ರಿ ಕೊಡಿ. ಇಷ್ಟೇ ಫ್ರೆಂಡ್ಸ್. ಬ್ಯಾಕ್ ಕ್ಯಾಮ್ರಾದಿಂದ ಸೂಪರಾಗಿ ಕಾಣಿಸ್ತೈತೆ ಫ್ರೆಂಡ್ಸ್ ಐಬ್ರೋ ಎಷ್ಟೈತೆ ಏನು ಅಂತ. ಒಂದು ಸೈಡ್ ಮಾಡ್ಕೊಂಡು ಇನ್ನೊಂದು ಸೈಡ್ ತೋರಿಸ್ತಾ ಇದ್ದೀನಿ. ಈ ಥರ ಪರ್ಫೆಕ್ಟಾಗಿ ಶೇಪ್ ಬಂತು. ಇನ್ನೊಂದು ಸ್ವಲ್ಪ ಸ್ವಲ್ಪ ರಿಮೂವ್ ಮಾಡೋದೈತೆ.
That's all friends. Eyebrow, forehead, upper lip, so easy I tell, but very hard. After using carrot oil, my favourite oil. One two minutes massaging. Face growth, face face glowing, face glowing friends.
My husband stomach burning friends. Shivakumar stomach burning so much. Husband, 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 see how is my face?
Super.
Uh, My husband don't telling how inside art art of lens, only telling mouth, outside only burning. Why my wife this beautiful, I am not beautiful?
ಓ ಭ್ರಮೆ.
So many thinking my husband mind, I know, but uh, okay friends, eyebrow done. Uh, Night dinner I what cooking husband asking. Husband ಡಪ್ಪ
ಮೊಟ್ಟೆ ಮೊಟ್ಟೆ ಮೊಟ್ಟೆಗೆ ಏನಂತಾರೆ?
You tell.
ಮೊಟ್ಟೆಗೆ ಏನಂದ್ರೆ ಎಗ್ ಎಗ್ಗು ಎಗ್ಗು ಇದು fry, egg fry.
ಹಾಂ Oh my husband also update friends, update
ಹ್ಞೂ, egg fry.
and rice.
Rice ಬೇಡ, ಮುದ್ದೆ.
Tell me what in mean English ಮುದ್ದೆ.
ಇಂಗ್ಲೀಷ್ ನೈ.
ಫ್ರೆಂಡ್ಸ್, ಅರಸ್ಟೆ ಬಸ್ಸಾರು ಸೂಪರ್ ಟೇಸ್ಟು, ತಂಗ್ಲಾದಷ್ಟು ವೆರಿ ವೆರಿ ಟೇಸ್ಟು. ಬಸ್ಸಾರು ತ್ರೀ ಡೇಸ್ ಪುಟ್ಟು ಈಟು ನೋ ಹೆಲ್ತ್ ಪ್ರಾಬ್ಲಮ್ಮು. ಕಾಯಿಸ್ತಾ ಕಾಯಿಸ್ತಾ ವೆರಿ ವೆರಿ ಟೇಸ್ಟಿ. ಹ್ಞೂ ಹಾಂ ಕಾಯಿಸ್ತಾ ಕಾಯಿಸ್ತಾ ವೆರಿ ವೆರಿ ಟೇಸ್ಟಿ. ಬಸ್ಸಾರು ಅಷ್ಟೇ ಬಸ್ಸಾರು ಅಂಡು ಆಫ್ಟರ್ ಅಷ್ಟೇ ಬಸ್ಸಾರು ಮಿಕ್ಕಿಂಗು ಕಾಳು ಹುರ್ದಾಕಿಂಗು, ಕಡಲೆಕಾಳು, ಅವರೆಕಾಳು, ಹೆಸ್ರು ಕಾಳು ಹುರ್ದಾಕಿಂಗು ಈಟಿಂಗು ಸೂಪರ್ ಟೇಸ್ಟು. ಅದ್ಯಾವುದು ಯುವರ್ ಸ್ಟಮಕ್ಕಿಗೆ ನೋ ಗೋಯಿಂಗ್ ಅಂದ್ಕೊಳ್ಳಿ, ಮೊಟ್ಟೆ ತರ್ಸಿಂಗು ಹುರ್ದಿಂಗು ತಿಂದಿಂಗು.
ಇದು ಅದು ಆಮೇಲೆ ಅದು.
ಎಗ್ ಅಂಡ್ what call ಮೆಂತೆ ಸೊಪ್ಪು ಫ್ರೆಂಡ್ಸ್, ಮೆಂತೆ ಸೊಪ್ಪು fry. So many days back I cooking. I love ಮೆಂತೆ and egg fry. Come friends, how my cook.
ನನ್ನ ಇಂಗ್ಲೀಷ್ ಕೇಳಿ ಇಂಗ್ಲೀಷಲ್ಲಿ ಎಕ್ಸ್ಪರ್ಟ್ ಆಗಿರೋರು ಸಹ ಮರ್ತು ಬಿಟ್ಟಿರ್ತಾರೆ, ಇದೇನಾ ಇಂಗ್ಲೀಷು, ನಾವು ಮಾತಾಡೋದಾ ಇಂಗ್ಲೀಷು ಅಂತ ಅಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ಮೆಂತ್ಯ ಸೊಪ್ಪು ಒಂದು ಇಡೀ ತೊಳೆದು ಎತ್ಕೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹೆಲ್ತಿಗೆ ತುಂಬಾ ಒಳ್ಳೆಯದು, ದೇಹಕ್ಕೆ ರಕ್ತ ಸಿಗುತ್ತೆ ಅಂತ ಹೇಳ್ತಾರೆ. ಮಕ್ಕಳಿಗೆಲ್ಲ ಮೆಂತ್ಯ ಸೊಪ್ಪು ಪಲ್ಯ ಪಲಾವು ಮಾಡಿಕೊಡಿ, ಸಖತ್ತಾಗಿರ್ತೈತೆ, ಟೇಸ್ಟು ಇರ್ತೈತೆ, ತಿನ್ನೋಕ್ಕೂ ಚೆನ್ನಾಗಿರ್ತೈತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಇವಿಷ್ಟನ್ನು ಕಟ್ ಮಾಡಿಕೊಂಡೆ. ಮೊಟ್ಟೆಗೆ ತಕ್ಕಷ್ಟು ಸೊಪ್ಪು ಈರುಳ್ಳಿ ಎಲ್ಲ ಇರಬೇಕು, ಹೆಚ್ಚು ಕಡಿಮೆ ಆದರೂ ಟೇಸ್ಟ್ ಚೆನ್ನಾಗಿರಲ್ಲ. ಒಂದು ಬಾಣಲಿ ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಹಸಿಮೆಣ್ಸಿನ್ಕಾಯಿನ ಈರುಳ್ಳಿನ ಮೊದಲು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಮೊಟ್ಟೆ ತಿಂದರೆ ವಾಯು ಆಗುತ್ತೆ ಫ್ರೆಂಡ್ಸ್ ಜಾಸ್ತಿನೇ, ಈರುಳ್ಳಿ ಹಾಕ್ಕೊಂಡ್ರೆ ಬ್ಯಾಲೆನ್ಸ್ ಆಗ್ತೈತೆ ಅಂತ ಹೇಳ್ತಾರೆ ದೊಡ್ಡವರು. ಹಂಗಾಗಿ ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಮೆಂತ್ಯ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಏನೊಂದು ಎರಡು ನಿಮಿಷ ಮಿಕ್ಸ್ ಮಾಡಿದ ತಕ್ಷಣ ಮೆಂತ್ಯ ಸೊಪ್ಪು ಸ್ವಲ್ಪ ಕಮ್ಮಿ ಆಗೋಗ್ತೈತಲ್ಲ, ಆವಾಗ ನಾವು ಕನ್ಫ್ಯೂಸ್ ಮಾಡ್ಕೊಬಿಡ್ತೀವಿ, ಓ ಬೆಂದೋಯ್ತು ಅಂತ. ರಿಯಲಾಗಿ ಸ್ಟಾರ್ಟ್ ಆಗೋದೇ ಅಲ್ಲಿ. ನೀರು ಬಿಟ್ಕೊಂಡು ನೀರು ಸುಂಡಬೇಕು ಸೊಪ್ಪಲ್ಲಿ, ಅಲ್ಲಿವರೆಗೂ ಬೇಯಿಸ್ಕೊಂಡಿದ್ದಾದಮೇಲೆ ಸೊಪ್ಪು ಪಲ್ಯ ರೆಡಿ ಆಗೈತೆ ಅಂತ. ಆಮೇಲೆ ಅದ್ರ ಮೇಲೆ ನಾಲ್ಕು ಮೊಟ್ಟೆ ಹೊಡೆದಾಕೊಳ್ಳೋದು. ನಾಲ್ಕು ಮೊಟ್ಟೆಗಾಗೋಷ್ಟು ಅಳತೆಗೆ ನಾನು ಮಾಡ್ಕೊಳ್ತಾ ಇರೋದು. ಇದನ್ನು ಒಂದು ಎರಡು ನಿಮಿಷ ಬಿಟ್ಟರೆ ಒಂದು ಸ್ವಲ್ಪ ಗಟ್ಟಿ ಆಗ್ತೈತೆ. ಅದನ್ನು ಮಿಕ್ಸ್ ಮಾಡ್ಕೊಳ್ತಾನೇ ಇರೋದು. ಇದು ಅನ್ನಕ್ಕೆ, chapathi ಗೆ, ಮುದ್ದೆಗೆ, ಚಟ್ನಿಗೆ, ಗೊಡ್ಡು ಖಾರಕ್ಕೆ ಹೇಳ್ತಿದ್ರೆ ಏನೇನಕ್ಕೋ ಸೂಟ್ ಆಗ್ತೈತೆ ಫ್ರೆಂಡ್ಸ್. ಆಮೇಲೆ ನಾನು ಯಾವಾಗಲೂ ಈ ಮೊಟ್ಟೆ ಸ್ಮೆಲ್ ಇಷ್ಟ ಆಗಲ್ಲ ಇಷ್ಟ ಆಗಲ್ಲ ಅಂತ ಹೇಳ್ತೀನಿ. ಆವಾಗ ನೀವೇ ಟಿಪ್ ಕೊಟ್ರಿ, ಅರಿಶಿನ ಹಾಕಿದ್ರೆ ಜಾಸ್ತಿ ಸ್ಮೆಲ್ ಬರಲ್ಲ ಅಂತ. ಈ ಟಿಪ್ನ ನಾನು ಫಾಲೋ ಮಾಡ್ತಾ ಇರ್ತೀನಿ ಮೊಟ್ಟೆ ಫ್ರೈ ಮಾಡಿದಾಗೆಲ್ಲ. ನಿಜ ವರ್ಕ್ ಆಗ್ತೈತೆ ಫ್ರೆಂಡ್ಸ್, ಅಷ್ಟೊಂದು ಸ್ಮೆಲ್ ಅನ್ಸಲ್ಲ. ಆಮೇಲೆ ಲಾಸ್ಟಲ್ಲಿ ಮೆಣಸು ಪುಡಿ, ಕೊತ್ತಂಬರಿ ಸೊಪ್ಪು ಇವೆರಡು ಇರಲೇಬೇಕು. ಕೊತ್ತಂಬರಿ ಸೊಪ್ಪು ಇಲ್ಲ ಅಂದ್ರೂ ಅರಿಶಿನ ಮೆಣಸು ಪುಡಿ ಹಾಕ್ಕೊಂಡ್ರೆ ಮೊಟ್ಟೆ ಫ್ರೈ ಆರಾಮಾಗಿ ತಿನ್ಬೋದು. ಇಷ್ಟೇ ಸಿಂಪಲಾಗಿ ಟೇಸ್ಟಿಯಾಗಿ ಮೊಟ್ಟೆ ಪಲ್ಯ ರೆಡಿನೇ ಆಗಿಬಿಡ್ತೈತೆ.
Ready for eat night dinner friends. Ragi ball and eggfry and ತಂಗಳ ಬಸ್ಸಾರು.
Ball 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 ball
Eat slowly slowly, very very hot mudde.
ಮುದ್ದೆ.
How is it palya tell husband ಅಪ್ಪ?
ಪಲ್ಯ super.
ಪಲ್ಯ super. Friends, I ask some ಕಾಳು ಹುರ್ದು ಹಾಕಿಂಗು ಹೀಟು ಹೀಟು. ಆಮೇಲೆ my husband telling no eat no eat, put egg I eat. This tell like coming friends. ಅದಕ್ಕೆ this food friends. Oh my god, English ನನ್ನ ಪ್ರಾಣಕ್ಕೆ ಬಂದಿದೆ. ಸ್ಮಾಲ್ ಪಾತ್ರೆಯಲ್ಲಿ ಟಾಮುಗೆ rice boiling friends, Tom rice boiling. Tom also eating and sleeping. This is wishing time. My English how much rate yours gives tell me friends. <laughs> Okay friends, wishing time. Jeevan ಹದಿನೈದು happy birthday.
Happy birthday.
Lavanya sister Chikkaballapur ಹದಿನಾರಕ್ಕೆ happy birthday.
Happy birthday.
Vicky brother happy birthday.
Happy birthday.
Raksha ಹದಿನಾರಕ್ಕೆ happy birthday.
Happy birthday.
Today video ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದೆ, thank you so much friends. Bye bye, good night.
Bye, good night.